ಹಾಯ್ ಎಲ್ರಿಗೂ ನಮಸ್ಕಾರ. ದ್ವೇಷದ ಧಗೆಗೆ ಪ್ರೀತಿಯ ಹೋಕುಳಿ ಭಾಗ ಇಪ್ಪತ್ತು. ಗಂಗಾ ಬಹಳ ಎತ್ತರದ ಹುಡುಗಿಯೇನೂ ಅಲ್ಲ, ಕುಳ್ಳಿಯೇ. ಹಾಗಂತ ಭಾರಿ ದಪ್ಪಗೂ ಇಲ್ಲ. ಅವಳ ತುಂಬಿದ ಮೈಕೈ, ಕೆನ್ನೆ ಸ್ವಲ್ಪ ಬಿಳಿ ಮಿಶ್ರಿತ ಕೆಂಪನೆಯ ಮೈಬಣ್ಣ. ಜೋರು ಮಾತು ಎಂಥವರನ್ನೂ ಒಮ್ಮೆ ತಿರುಗಿ ನೋಡುವಂತೆ ಮಾಡುತ್ತದೆ. ಚತುರ್ವೇದಿ ಮನೆಯಲ್ಲಿ ಅವಳನ್ನು ಮಗಳಂತೆ ಕಂಡರೂ ಕೆಲವರಿಗೆ ಅವಳು ಕೇವಲ ಒಬ್ಬ ಅನಾಥೆ ಕೆಲಸದವಳು ಮಾತ್ರ. ಈಗ ಇಪ್ಪತ್ತೆರಡು ವರ್ಷದ ಆಸುಪಾಸಿನಲ್ಲಿ ಇರುವ ಹುಡುಗಿಯ ಬಾಯಿ ಸ್ವಲ್ಪ ಜಾಸ್ತಿ. ಧರಣಿಯಕ್ಕ, ಸುಲೋಚನಾ ಅಮ್ಮ ನೋಡಿದ್ರೆ ಏನನ್ಕೊಳ್ಳಲ್ಲ, ಮನೆಯಲ್ಲಿ ಕೆಲಸ ತುಂಬಾ ಇದೆ, ನಾನು ಹೀಗೆ ಅಲಂಕಾರ ಮಾಡಿಕೊಂಡು ಕುಳಿತರೆ ಎಂದು ರಾಗ ಎಳೆದವಳನ್ನು ತಡೆದಿತ್ತು ಸುಲೋಚನರ ಧ್ವನಿ. ನಾನು ಅಂದುಕೊಳ್ಳೋದೇನು, ನಮ್ಮ ಗಂಗಾ ಇಷ್ಟು ಬೇಗ ದೊಡ್ಡವಳಾದ್ಲಲ್ಲ, ಅವಳಿಗೆ ಒಂದು ಒಳ್ಳೆಯ ಗಂಡು ಹುಡುಕಬೇಕಲ್ಲ ಎಂದು ಯೋಚಿಸಬೇಕು ಅಷ್ಟೇ ಎಂದು ನಗುತ್ತಾ ಒಳಬಂದರು. ಗಂಗಾಳಿಗೆ ದುಃಖ ಉಮ್ಮಳಿಸಿ ಬಂತು. ಕಣ್ಣಿನಿಂದ ಪಟಪಟನೆ ಹನಿಗಳು ಉದುರಿದವು. ಗಂಗಾ, ಅಳೋದು ಯಾಕೆ? ನನಗೆ ಹೆಣ್ಣು ಮಕ್ಕಳಿಲ್ಲ, ಆ ಜಾಗ ತುಂಬಿದವಳು ನೀನು. ಎಷ್ಟು ಮುದ್ದಾಗಿ ಕಾಣಿಸುತ್ತಿದ್ದೀಯ ನೋಡು ಎಂದು ಗಂಗಾಳ ತಲೆ ಸವರಿದರು ಸುಲೋಚನಾ. ಸುಲೋಚನರು ಗಂಗಾಳ ಮೇಲಿಟ್ಟಿರುವ ಅಕ್ಕರೆ ನೋಡಿ ಧರಣಿಗೆ ಸುಲೋಚನರ ಬಗ್ಗೆ ಹೆಮ್ಮೆ ಎನಿಸಿತು. ನೀವಿಬ್ಬರೂ ರೆಡಿಯಾಗಿ ಆಯ್ತಲ್ಲ. ಗಂಗಾ, ನೀನು ಧರಣಿಯನ್ನು ಕರೆದುಕೊಂಡು ಶಿವಂ ಬಳಿ ಹೋಗು. ಅವರಿಬ್ಬರೂ ಒಟ್ಟಾಗಿ ಗಾರ್ಡನ್ ಏರಿಯಾದಲ್ಲಿ ಪ್ರಿಪೇರ್ ಆಗಿರುವ ಸ್ಟೇಜ್ ಬಳಿ ಬರಲಿ. ಹಾಗೆಯೇ ನೀನು ಸ್ಟೇಜ್ನ ಕಡೆ ಸ್ವಲ್ಪ ನೋಡುತ್ತಿರು. ದಮಯಂತಿಯ ಬುದ್ಧಿ ನಿನಗೆ ಗೊತ್ತಲ್ಲ, ಏನಾದರೂ ಒಂದು ಚುಚ್ಚಿ ಮಾತನಾಡಿ ಮನಸ್ಸು ಕೆಡಿಸಿಬಿಡುತ್ತಾಳೆ. ಏನೇ ಸಮಸ್ಯೆ ಕಾಣಿಸಿಕೊಂಡರೂ ಅಲ್ಲಿ ಅರ್ಜುನ್ ಇರ್ತಾನೆ, ಅವನಿಗೆ ಹೇಳು ಎಂದರು ಸುಲೋಚನಾ. ಅವರ ಮಾತಿಗೆ ತಲೆಯಾಡಿಸಿದ ಗಂಗಾ ಧರಣಿಯನ್ನು ಕರೆದುಕೊಂಡು ಶಿವಂನಿರುವ ರೂಮ್ ಕಡೆ ಹೊರಟಳು. ಧರಣಿ ಹಾಗೂ ಶಿವಂನ ಜೋಡಿ ಎಲ್ಲರನ್ನೂ ಸೆಳೆಯುವಂತಿತ್ತು. ಶಿವಂ ಜಿಮ್ನಲ್ಲಿ ದಂಡಿಸಿದ ಖಡಕ್ ಮೈಕಟ್ಟು ಹೊಂದಿರುವ ಗಂಭೀರ ನಡೆಗೆ ಎಂಥವರೂ ಮೆಚ್ಚುವ ಹ್ಯಾಂಡ್ಸಮ್ ಹುಡುಗನಾದರೆ ಧರಣಿ ಯಾವ ಬಿಂಕ ಬಿನ್ನಾಣವಿಲ್ಲದ ಸರಳ ಸುಂದರಿ. ಅವಳ ಸ್ವಚ್ಛ ನಗು ಎಂಥವರನ್ನೂ ಸೆಳೆಯುವಂಥದ್ದು. ಎಲ್ಲದರಲ್ಲೂ ಪರ್ಫೆಕ್ಟ್ ಕಪಲ್. ಈ ಜೋಡಿ ಮೇಲೆ ಯಾರ ಕಣ್ಣು ಬೀಳದಿರಲಿ ಎಂದು ಮೊದಲು ದೇವರಲ್ಲಿ ಬೇಡಿಕೆ ಇಟ್ಟಿದ್ದು ಗಂಗಾ, ಸುಲೋಚನಾ ಹಾಗೂ ರಾಜೇಂದ್ರರವರು ಮತ್ತೆ ಅರ್ಜುನ್. ಮೊದಲು ಶಿವಂ ಧರಣಿ ಭೇಟಿಯಾಗಿದ್ದು ಅರ್ಜುನ್ ಕರೆಸಿದ ಮೀಡಿಯಾದವರನ್ನು. ಇಷ್ಟು ದಿನ ಅವರಿಗೆ ಬೇಕಾದಂತೆ ಕತೆ ಹೇಳಿ ಬೊಬ್ಬೆ ಹೊಡೆಯುತ್ತಿದ್ದವರನ್ನು ಇಂದು ಬಾಯಿ ಮುಚ್ಚಿಸುವವನಿದ್ದ ಶಿವಂ. ಹೆಲೋ ಎವ್ರಿಬಡಿ, ಈಗಲಾದರೂ ನಿಮಗೆಲ್ಲ ಕ್ಲಾರಿಟಿ ಸಿಕ್ಕಿರಬೇಕಲ್ಲ ನಮ್ಮಿಬ್ಬರ ಸಂಬಂಧದ ಬಗ್ಗೆ. ಮನೆಯವರೆಲ್ಲ ನಮ್ಮಿಬ್ಬರ ಮದುವೆಯನ್ನು ಒಪ್ಪಿದ್ದಾರೆ. ಅದಕ್ಕೆ ಈ ರಿಸೆಪ್ಷನ್ ಸಾಕ್ಷಿ ಎಂದವ ಧರಣಿಯ ಮುಖ ನೋಡಿದ್ದ.
ಧರಣಿಯ ಮುಂದೆ ಮೈಕ್ ಹಿಡಿದ ಒಬ್ಬಾಕೆ ನೀವು ಶಿವಂ ಸರ್ ಆಫೀಸ್ನಲ್ಲಿ ಕೆಲಸ ಮಾಡುತ್ತಿದ್ದವರು ಅಲ್ವಾ? ಅವರು ಅವರ ಅತ್ತೆ ಮಗಳನ್ನು ಬಿಟ್ಟು ನಿಮ್ಮನ್ನು ಮದುವೆಯಾಗಲು ಕಾರಣ ಏನು ಎಂದು ಕೇಳಿದ್ದಳು ದಮಯಂತಿ ನೀಡಿದ ಕುಮ್ಮಕ್ಕಿನಿಂದ. ಆದರೆ ಇದಕ್ಕೆ ಖಡಕ್ ಉತ್ತರ ನೀಡಿದ್ದು ಶಿವಂ. ನನ್ನ ಮಿಸೆಸ್ ಧರಣಿ ಚತುರ್ವೇದಿ ಬಳಿ ಕೇಳುವ ಬದಲು ನನ್ನ ಅತ್ತೆ ದಮಯಂತಿಯವರನ್ನು ನೀವು ಈ ಪ್ರಶ್ನೆ ಕೇಳಿದರೆ ಒಳ್ಳೆಯದು. ಯಾಕೆಂದರೆ ದಿಶಾ ಬೆಂಗಳೂರಿನಲ್ಲೇ ಇದ್ದರೂ ಇಷ್ಟು ದಿನವಾದರೂ ಯಾರ ಕಣ್ಣಿಗೂ ಬಿದ್ದಿಲ್ಲ. ಸಾಧ್ಯವಾದರೆ ಮೊದಲು ಅವಳನ್ನು ಹುಡುಕಿ ಎಂದವ ಧರಣಿಯ ಕೈ ಜೊತೆ ತನ್ನ ಕೈಯನ್ನು ಗಟ್ಟಿಯಾಗಿ ಬೆಸೆದು ಮುಂದೆ ಹೆಜ್ಜೆ ಇಟ್ಟಿದ್ದ. ಧರಣಿಯ ಕಣ್ಣಲ್ಲಿತ್ತು ಶಿವಂ ಕಡೆಗಿನ ಒಲವಿನ ಮಹಾಪೂರ. ಪ್ರತಿ ಹೆಣ್ಣು ಬಯಸುವುದು ಇದೇ. ತನ್ನ ಪತಿಯಾದವ ನಾಲ್ಕು ಗೋಡೆಯ ಮಧ್ಯದಲ್ಲಿ ತನ್ನನ್ನೆಷ್ಟು ಮೋಹಿಸುತ್ತಾನೋ ಅದರ ದುಪ್ಪಟ್ಟು ಹೊರ ಜಗತ್ತಿನ ಮುಂದೆ ಮನಸಾರೆ ಗೌರವಿಸಿ ಪ್ರೀತಿಸಬೇಕು. ತನ್ನ ಪ್ರತಿ ಕಷ್ಟ ದುಃಖ ಅವಮಾನಗಳಲ್ಲಿ ಜೊತೆಯಾಗಬೇಕು ಎಂದು ಬಯಸುತ್ತಾಳೆ. ಇಲ್ಲಿ ಶಿವಂ ಧರಣಿಯ ತೊಳಲಾಟವನ್ನು ತಿಳಿದು ತಾನೇ ತನ್ನವಳಿಗೆ ಹೆಗಲಾಗಿ ನಿಂತಿದ್ದ. ಯಾರ ಮುಂದೆಯೂ ತಲೆ ಬಗ್ಗಿಸಿ ನಿಲ್ಲದಂತೆ ನೋಡಿಕೊಂಡಿದ್ದ. ಶಿವಂ ಧರಣಿಯ ಜೋಡಿ ಗಾರ್ಡನ್ನಲ್ಲಿ ಮಾಡಿದ್ದ ಸ್ಟೇಜ್ ಏರಿತ್ತು. ಅವರ ಜೊತೆಗೆ ಬಂದ ಗಂಗಾ ಮತ್ತು ಅರ್ಜುನ್ ಆ ಜೋಡಿಗಳ ಕಾವಲಿತ್ತು. ದೂರದಲ್ಲಿ ತಾಯಿಯೊಂದಿಗೆ ಮುಸುಕು ಹೊದ್ದು ನಿಂತಿದ್ದ ದಿಶಾಳ ಕೋಪದ ಅಗ್ನಿಕೂಪದಂತೆ ಕುದಿಯುತ್ತಿತ್ತು. ದಮಯಂತಿಗೆ ಶಿವಂನ ಒಂದೊಂದು ಮಾತು ಕಪಾಳಕ್ಕೆ ಬಾರಿಸಿದಂತೆ ಆಗಿದ್ದಲ್ಲದೆ ಇವನಿಗೆ ದಿಶಾಳ ಬಗ್ಗೆ ತಿಳಿದಿದ್ದು ಹೇಗೆ ಎನ್ನುವ ಪ್ರಶ್ನೆ ಕಾಡಿತು. ಮಗನ ನಡೆ ಸುಲೋಚನಾ ರಾಜೇಂದ್ರರಿಗೆ ನೆಮ್ಮದಿ ತಂದರೆ ಸೋಹಂ ಮಾಯವಾಗಿದ್ದ. ವಿಕ್ರಮ್ ತಾನು ಹುಡುಕುತ್ತಿದ್ದವರ ಹೊಸ ರೂಪ ನೋಡಿ ಮಾರು ಹೋಗಿದ್ದ. ಏನೇ ಮಿಸ್ ಬಾಯ್ಬಡ್ಕಿ, ತಮ್ಮ ಹೊಸ ಅವತಾರ ಇಲ್ಲಿ ಯಾರನ್ನು ಮಂಗ ಮಾಡಲು ಈ ಅವತಾರ ತಾಳಿದ್ದೀರಾ ಎಂದು ಕೇಳಬಹುದಾ? ಇಲ್ಲಿ ಯಾವ ದೊಂಬರಾಟ ನಡೆಯುತ್ತಿಲ್ಲವಲ್ಲ ಎಂದು ಗಂಗಾಳನ್ನು ಹಂಗಿಸಿದ ಅರ್ಜುನ್. ಅವನಿಗೆ ಮೊದಲಿನಿಂದಲೂ ಅನಾಥೆಯಾದ ಗಂಗಾ ಮೇಲೆ ಅಕ್ಕರೆ ಜಾಸ್ತಿ. ಯಾವಾಗ್ಲೂ ಪೆದ್ದು ಮುದ್ದು ಪ್ರಶ್ನೆ ಕೇಳಿ ಅರ್ಜುನ್ ಕೈಯಲ್ಲಿ ಬೈಸಿಕೊಂಡು ತೆಪ್ಪಗಾಗುವ ಬಾಯಿಬಡುಕಿಯ ವಾದ ಅರ್ಜುನ್ ಮುಂದೆ ನಡೆಯುತ್ತಿರಲಿಲ್ಲ. ಕೆಲವು ಸಲ ಅವನ ಮಾತಿಗೆ ಗಂಗಾ ಅತ್ತಿದ್ದೂ ಇದೆ. ಕಷ್ಟಗಳನ್ನು ನೋಡಿದ ಅರ್ಜುನ್ಗೆ ದುಡಿದು ಸ್ವಾಭಿಮಾನದಿಂದ ಬದುಕುತ್ತಿರುವ ಗಂಗಾಳ ಮೇಲೆ ಗೌರವವಿತ್ತು. ಆದರೆ ಅವಳ ಬಾಯಿ ಮುಚ್ಚಿಸುವುದಕ್ಕಾಗಿ ಅರ್ಜುನ್ ಅವಳ ಮುಂದೆ ಖಡಕ್ಕಾಗಿ ಇರುತ್ತಿದ್ದ. ಅಯ್ಯೋ ನಿಮಗೇನು ನಾನು ಹೇಗೆ ಇದ್ದರೆ? ನನ್ನ ನೋಡ್ತಾ ಕೂತ್ಕೊಳ್ಳಿ ಅಂತ ನಾನು ಹೇಳಿದ್ನಾ ಎಂದವಳು ಕೊನೆಯ ಪದಗಳನ್ನು ನುಂಗಿದಳು.
ಅರ್ಜುನ್ ನೋಟ ತನ್ನ ಕಡೆ ಇರುವುದು ನೋಡಿದ ಗಂಗಾ. ನನಗೆ ಮಾಡೋಕೆ ಬೇಕಾದಷ್ಟು ಕೆಲಸಗಳಿವೆ. ನಿನ್ನ ಮಾತುಗಳನ್ನು ಕೇಳಿ ಕಿವಿಯಲ್ಲಿ ರಕ್ತ ಬರಿಸಿಕೊಳ್ಳುವ ಬದಲು ಕೆಲಸ ಮಾಡುವುದು ವಾಸಿ ಎಂದವ ಗಂಗಾಳಿಂದ ಸ್ವಲ್ಪ ಮುಂದೆ ಹೋಗಿ ನಿಂತಿದ್ದ ಸೆಕ್ಯೂರಿಟಿ ಬಳಿ ಮಾತನಾಡುತ್ತಿದ್ದ ಅರ್ಜುನ್. ಅವನೊರಸೆಗೆ ಗಂಗಾ ಮೂತಿ ತಿರುವಿ ನಿಂತಳು. ಅವಳಿಗೆ ಅರ್ಜುನ್ ಜೊತೆಗಿನ ಜಗಳ ಹೊಸದಲ್ಲ. ಮೊದಲು ಶುರು ಮಾಡುವುದು ಅವನಾದರೂ ಕೊನೆಗೆ ತಪ್ಪೆಲ್ಲ ಗಂಗಾಳ ಮೇಲೆ ಹೊರಿಸುವ ಚಾಣಾಕ್ಷ ಅರ್ಜುನ್. ದೂರದಿಂದ ಅರ್ಜುನ್ ಮತ್ತು ಗಂಗಾಳನ್ನು ನೋಡಿದ ಧರಣಿಗೆ ಇವರಿಬ್ಬರು ಜೋಡಿಯಾದರೆ ಚೆನ್ನಾಗಿರುತ್ತೆ ಎಂದೆನಿಸದಿರಲಿಲ್ಲ. ಆದರೆ ಗಂಗಾಳ ಮೇಲೆ ಆಗಲೇ ಒಂದು ಹದ್ದಿನ ಕಣ್ಣು ಬಿದ್ದಿತ್ತು. ಕತೆ ಮುಂದುವರಿಯುವುದು. ಪಲ್ಲವಿಯವರು ಬರೆದಿರುವಂಥ ಈ ಕತೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದೇನೆ ಕತೆ ಓದ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆ ಓದಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.